ಪ್ರೀತಿಯ ವೀಕ್ಷಕರೇ, ನಾನು Frankie Lobo, live Sagar K ಫಿಫ್ಟೀನಿಂದ. ಸುಮಾರು ಎಂಟು ವರ್ಷಗಳಿಂದ ನಾವು ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಾ ಇದ್ದೀವಿ. ಆ ನೋಟ್ಬುಕ್ ವಿತರಣೆನ ನಾವು ಇದೇ ವಿಘ್ನೇಶ್ವರ ಶಾಪಿಂದ ಮಾಡ್ತಾ ಇರೋದು. ಆ, ವಿಘ್ನೇಶ್ವರ ಶಾಪಲ್ಲಿ ಕೂಡ ಮಕ್ಕಳಿಗೆ ನಾವು ನೋಟ್ಬುಕ್ ವಿತರಣೆಗೆ ಮಕ್ಕಳು ಬಂದು ಚೀಟಿ ಕೊಡ್ತಾರೆ. ಚೀಟಿ ಕೊಟ್ಟಿದ ತಕ್ಷಣ ನಮ್ಮ ರಮೇಶಣ್ಣ ನಮಗೆ ಸಹಕಾರ ಕೊಡ್ತಾರೆ. ಆಮೇಲೆ ನಾವು ದುಡ್ಡು ಅಷ್ಟೇ ಸ್ವಲ್ಪ ಹೊಂದಿಸಿ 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 ಕೊಡೋದು. ಪಾಪ ಅದಕ್ಕೂ ಕೂಡ ಅವ್ರು ನನಗೆ ಅಡ್ಜಸ್ಟ್ ಆಗ್ತಾರೆ. ಅವರಿಗೆ ಕೂಡ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಅವ್ರು ಹೇಳ್ತಾರೆ, ನೀನು ಎಷ್ಟು ವರ್ಷ ಮಾಡೋಕ್ಕೆ ಸಾಧ್ಯ ಇದೆ ಫ್ರಾಂಕಿ, ನಾನು ಅಷ್ಟು ವರ್ಷ ನಿಮಗೆ ನಾನು ಸಹಾಯ ಮಾಡಬಲ್ಲೆ ಅಂತ ನನಗೆ ರಮೇಶಣ್ಣ ಹೇಳ್ತಾರೆ. ನಾನು ಅದಕ್ಕೆ ಅವ್ರಿಗೆ thanks ಹೇಳ್ತಾ, ಹಾಗೆ ನಿಮ್ಗೆ ಇನ್ನೊಂದು ವಿಚಾರ ತಿಳಿಸ್ಬೇಕಂದ್ರೆ, ಬನ್ನಿ ನಮ್ಮ ವಿಘ್ನೇಶ್ವರ ಬುಕ್ ಸ್ಟಾಲಿಗೆ ಬನ್ನಿ, ಇಲ್ಲಿ ನೋಟ್ಸ್ ಬುಕ್ಗಳನ್ನು ಖರೀದಿ ಮಾಡಿ. ಹಾಗೆ ನಮ್ಮ ರಮೇಶ್ ಅಣ್ಣನಿಗೂ ತುಂಬ ಸಹಕಾರ ಆಗತ್ತೆ. ಲೊಕೇಶನ್ ಬಂದು ಈ ಕಡೆ ಮದರ್ ತೆರೇಸಾ ಸರ್ಕಲ್, ಈ ಕಡೆ ಕಾನ್ವೆಂಟ್ ಹಾಗೂ ಸ್ಕೂಲ್ಗಳಿಗೆ ಹೋಗುವಂಥ ರಸ್ತೆಯಲ್ಲಿ ಈ ಒಂದು ಶಾಪ್ ಇದೆ. ಈ ವಿಘ್ನೇಶ್ವರ ಬುಕ್ ಸ್ಟಾಲಲ್ಲಿ ನಿಮ್ಗೆಲ್ಲ ಥರದ bag, notes, book, water can, tiffin carriers, bag ಎಲ್ಲದೂ ಸಿಗತ್ತೆ. ದಯವಿಟ್ಟು ಬನ್ನಿ, ತುಂಬ ರೀಸನೇಬಲ್ ಇದೆ, ಏನು ತೊಂದರೆ ಇಲ್ಲ. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ ಈ ಶಾಪಲ್ಲಿ. ನೀವು ಬನ್ನಿ, ನಿಮ್ಮೂರನ್ನು ಕರ್ತನ್ನಿ ಅಂತ ಹೇಳ್ತಾ, ಹಾಗೆ ಒಂದು ಸ್ವಲ್ಪ ಒಂದೆರಡು ನಿಮಿಷ ನಮ್ಮ ರಮೇಶಣ್ಣನ ಹತ್ರ ಮಾತಾಡೋಣ.
ನಮ್ಮದು ಅಂಗಡಿ ಓಪನ್ ಮಾಡಿ ಅಂಗಡಿ ಓಪನ್ ಮಾಡಿ ಟ್ವೆಂಟಿ ಫೋರ್ ಇಯರ್ಸ್ ಆಯ್ತು. ನಮ್ಮದು ಶಾಪ್ ಓಪನ್ ಮಾಡಿ ಇಪ್ಪತ್ನಾಲ್ಕು ವರ್ಷ ಆಯಿತು. ನಿರಂತರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ನೋಟ್ ಬುಕ್ಸ್ಗಳು ಮತ್ತು ಎಲ್ಲ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಎಲ್ಲ ರೀತಿಯಿಂದ ಸಹಕಾರ ಕೊಡಿ. ಮತ್ತು ಸ್ಕೂಲ್ ಬ್ಯಾಗು, ಟಿಫನ್ ಬ್ಯಾಗು ಎಲ್ಲ ಸಿಗುತ್ತೆ, ಎಲ್ಲ ಐಟಮ್ ಸಿಗುತ್ತೆ. ಪ್ರತಿಯೊಂದು ಐಟಮ್ಗಳು ರಿಯಾಯಿತಿ ದೊರೆಯುತ್ತದೆ.
ಅಡ್ರೆಸ್ ಅಡ್ರೆಸ್ ಎಲ್ಲಿ ಹೇಳಿ ರಮೇಶಣ್ಣ?
ಅಡ್ರೆಸ್ಸು ಒಂದು B H road, Mother Teresa circle ಮತ್ತು ಕಾನ್ವೆಂಟಿಗೆ ಹೋಗತಕ್ಕಂಥ ರೋಡಲ್ಲಿ ನಮ್ಮ ಶಾಪ್ ಇದೆ, ಜೋಸೆಫ್ ನಗರ.
ಹ್ಮ್ sir, Joseph Nagar, ಜೋಸೆಫ್ ನಗರ. ಹ್ಮ್ ಬನ್ನಿ.
ಬನ್ನಿ, ಸಹಕಾರ ಮಾಡಿ.
ಆಮೇಲೆ ನಾವು ಕೂಡ ಸುಮಾರು ಎಂಟು ವರ್ಷ ಎಂಟು ವರ್ಷದಿಂದ ನೋಟ್ಬುಕ್ ವಿತರಣೆ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ರಮೇಶಣ್ಣ ನೀವು ನಮ್ಗೆ ಸಹಕಾರ ಮಾಡಿದ್ರಿ ಖಂಡಿತ. ನಮ್ದು ಕೂಡ ಸಾಧ್ಯವಾದಷ್ಟು, ಯಾಕಂದ್ರೆ ನಾವು ಬೇರೆ ಕಡೆ ತಗೊಳ್ಬೋದಿತ್ತು, ನೋಟ್ಸ್ಗಳು ತಗೊಳ್ಬಾಗಲ್ಲ ಅನ್ನೋದೇನಿಲ್ಲ. ನಮ್ಗೆ ನಮ್ ಏರಿಯಲ್ಲಿ ಇದ್ದಾರೆ ನಮ್ ರಮೇಶ್ ಅಣ್ಣ. ಮತ್ತೆ ನೋಟ್ಸ್ ಬುಕ್ಗಳು, ಚೀಟಿಗಳು ಅಂದ್ರೆ ಮೀನ್ಸ್ ಹಿಂಗ್ ಚೀಟಿ ತಂದು ಕೊಡ್ತಿದ್ರು ಎಲ್ಲ ಸ್ಟೂಡೆಂಟ್ಸ್ಗಳು. ಚೀಟಿಗಳು ಹಿಂಗ್ ತಂದು ಕೊಟ್ಟಿದ ತಕ್ಷಣ ಅದು ಎಷ್ಟು ನೋಟ್ಸ್, ನಾವ್ ಯಾರಿಗೂ ಒಂದು ನೋಟ್ಸು, ಎರಡು ನೋಟ್ಸು ಇಂಥವೆಲ್ಲ ಕೊಟ್ಟಿದ್ದೀವಿ ಅಂದ್ರೆ ರಮೇಶ್ ಅಣ್ಣ, ಇಡೀ ಸೆಟ್ ಕೊಟ್ಟಿದ್ದೀವಿ ಶಾಲಾ ಮಕ್ಕಳಿಗೆ. ಅದು ಸ ಆ ಸಂತೋಷ ನಮ್ಮ ಹತ್ರ ಇದೆ, ಆ ಒಂದು ಹಮ್ ನಮ್ಮ ಹತ್ರ ಇದೆ ಅನ್ನೋದೇ ಸಂತೋಷ. ಹೀಗೆ ನಮ್ಮ live Sagar K fifteen ನೋಡ್ತಾ ಇರಿ ಮತ್ತು ರಮೇಶ್ ಅಣ್ಣನಿಗೆ ಸಹಕಾರ ಮಾಡಿ. ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಗಿರ್ಲಿ. ಜನಸೇವೆ ಮಾಡಕ್ಕಂತ ಬಂದಾಗ ಅಷ್ಟು ಸುಲಭ ಇಲ್ಲ, ಅದ್ರಲ್ಲಿ ಹೊಗಳಿಸ್ಕೊಳ್ಬೋದು, ತೆಗಳಿಸ್ಕೊಳ್ಬೋದು, ಆದರೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಹೀಗೆ ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.